ಹೀರಾ ಗ್ರೂಪ್ ಆಫ್ ಕಂಪನಿಯಿಂದ ವಂಚನೆಗೆ ಒಳಗಾದ ಗ್ರಾಹಕರು ಒಟ್ಟಾಗಿ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರ ವಿರುದ್ಧ ದೂರು ಸಲ್ಲಿಸುವಂತೆ ಅನ್ಯಾಯಕ್ಕೆ ಒಳಗಾದ ಗ್ರಾಹಕ ಮೊಹಮ್ಮದ್ ಮುನೀಬ್ ಖಾನ್ ಮನವಿಯನ್ನ ಮಾಡಿದ್ದಾರೆ.
ಕಂಪ್ನೀಸು ಮತ್ತೊಂದು ಪೊಲಿಟಿಕಲ್ ಪಾರ್ಟಿನೂ
ಅವರು ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಹೀರಾ ಗ್ರೂಪ್ ಆಫ್ ಕಂಪನಿಯು ಭಾರತವೂ ಸೇರಿದಂತೆ ವಿಶ್ವದಾದ್ಯಂತ ಸುಮಾರು ಒಂದು ಪಾಯಿಂಟ್ ಎಪ್ಪತ್ತೆರಡು ಲಕ್ಷ ಹೂಡಿಕೆದಾರರಿಗೆ ಸುಮಾರು ಐದು ಸಾವಿರದ ಆರುನೂರು ಕೋಟಿ ರೂಪಾಯಿ ವಂಚನೆ ಮಾಡಿದ ಆರೋಪವನ್ನ ಎದುರಿಸ್ತಾ ಇದೆ. ನಮ್ಮನ್ನ ಸೇರಿದಂತೆ ಶಿವಮೊಗ್ಗದಲ್ಲಿ ಸುಮಾರು ಐನೂರಕ್ಕೂ ಹೆಚ್ಚು ಗ್ರಾಹಕರು ಈ ಸಂಸ್ಥೆಗೆ ಹಣ ಹಾಕಿ ಕಳೆದುಕೊಂಡಿದ್ದಾರೆ. ಆದರೆ ದೂರು ಸಲ್ಲಿಸಲು ಹೆದರುತ್ತಿದ್ದಾರೆ. ಇವರೆಲ್ಲರೂ ನಮ್ಮೊಂದಿಗೆ ಬರಲಿ, ನಾವು ಅವರಿಗೆ ನ್ಯಾಯವನ್ನ ಒದಗಿಸಿಕೊಡುವ ವಿಶ್ವಾಸವನ್ನ ವ್ಯಕ್ತಪಡಿಸುತ್ತೇವೆ ಎಂದರು.
ಹೈದರಾಬಾದಲ್ಲಿ, ಹೈದರಾಬಾದ್ ಬಂದ್ ಎರಡು ವರ್ಷ ಅವ್ರ ಎಲ್ಲ ಕಂಪ್ನಿಗೂ ಟ್ವೆಂಟಿ ಒನ್ ಕಂಪ್ನಿಗೂ ಕಾಲ್ ಸೆಂಟರ್ ರೈಸ್ ಮಾಡಬೇಕು, ಸಾಫ್ಟ್ವೇರ್ ಸಾಫ್ಟ್ವೇರ್ ರೈಸ್ ಮಾಡಿಸ್ಬೇಕು ಪ್ರತಿಯೊಂದಕ್ಕೂ ಪೊಲಿಟಿಕಲ್ ಪಾರ್ಟಿ, ಆಮೇಲೆ ಇಪ್ಪತ್ತೊಂದು ಕಂಪ್ನಿಗಳಿಗೂ call centre, software company. Ninety two ಒಂಬತ್ತು ಕೋಟಿ ಎಂಬತ್ನಾಲ್ಕು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೆರಡು ರೂಪಾಯಿ ಕಾಂಟ್ರಾಕ್ಟ್ ಆಗಿರುತ್ತೆ ಎರಡು ವರ್ಷಕ್ಕೆ. ಅದರಲ್ಲಿ ಈ ನೌಹೆರಾ ಶೇಖ್ ಅನ್ನೋರು ಒಂದು ಕೋಟಿ ಮೂವತ್ತೆಂಟು ಲಕ್ಷ ದುಡ್ಡು ಕೊಟ್ಟಿರ್ತಾರೆ ಇವರಿಗೆ. ಇನ್ನು ಉಳಿದಿದ್ದ ದುಡ್ಡು ಕೊಡಬೇಕಾಗಿರೋದು ಎಂಟು ಕೋಟಿ ಎಷ್ಟಿದೆ ಪೂರ್ತಿ ಅಮೌಂಟ್ ಹ್ಞೂ ಎಂಟು ಕೋಟಿ ನಲವತ್ತಾರು ಲಕ್ಷ ಚಿಲ್ಲರೆ ಇಷ್ಟು ದುಡ್ಡು ಕೊಡಬೇಕಾಗಿತ್ತು. ಈ ದುಡ್ಡು ಎರಡು ವರ್ಷದಿಂದ ಈಗ ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಕೊಟ್ಟಿರಲಿಲ್ಲ. ಈಗ ರೀಸೆಂಟಾಗಿ last two thousand twenty four ಆಗಸ್ಟಲ್ಲಿ supreme ಕೋರ್ಟಲ್ಲಿ ಇವರಿಗೆ ಅರೆಸ್ಟ್ ವಾರೆಂಟ್ ಹಾಕಿತ್ತು ನೌಹೆರಾ ಶೇಖಿಗೆ. Five thousand six hundred crores ಪಬ್ಲಿಕ್ಕಿಗೆ ಮೋಸ ಮಾಡಿದ್ದೀರಾ ನೀವು, ತಕ್ಷಣಕ್ಕೆ ಐನೂರು ಕೋಟಿ ದುಡ್ಡು ಸುಪ್ರೀಂ ಕೋರ್ಟಲ್ಲಿ ಕಟ್ಟಿ, ಇಲ್ಲ ಅಂದರೆ ಅರೆಸ್ಟ್ ವಾರೆಂಟ್ ಅಂತ. ದುಡ್ಡು ಕಟ್ಟಲೂ ಇಲ್ಲ ಅವರು. ಇ ಡಿ ಅವರು ಅವ್ರ ಮನೆ ಸೀಸ್ ಮಾಡಿದ್ರು, ಎಲ್ಲದನ್ನು ಸೀಸ್ ಮಾಡಿದ್ರು, ಪ್ರಾಪರ್ಟೀಸ್ ಎಲ್ಲ ಸೀಸ್ ಮಾಡಿದ್ರು ಇ ಡಿ ಅವರು. ಈಗ ಇವ್ರು ದುಡ್ಡು ಕೇಳೋಕ್ಕೆ ಅಂತ ಇವ್ರ ಮನೆಗೆ ಹೋದಾಗ ಹೈದರಾಬಾದಲ್ಲಿ ಗುಂಡಾಗಳನ್ನ ಕರೆಸ್ಬಿಟ್ಟು ಇವ್ರಿಗೆ ಹೆದರಿಸಿದ್ದಾರೆ. ಡೈರೆಕ್ಟರ್ಸ್ ಇಬ್ಬರು, ಮೊಹಮ್ಮದ್ ಅಖೀಲು ಮತ್ತು ಮೊಹಮ್ಮದ್ ಮುನೀಬಿಗೆ ಹೆದರಿಸಿದ್ದಾರೆ. ಅದರ ಪ್ರಕಾರ ಇವರೇನು ಮಾಡಿದ್ದಾರೆ, ಹೈದರಾಬಾದಲ್ಲಿ ಬಂಜಾರಾ ಹಿಲ್ಸಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಂದು ಎಫ್ ಐ ಆರ್ ಆಗಿದೆ.
ಅವಳ ಮೇಲೆ, ನೌಹೆರಾ ಶೇಖ್ ಅವ್ರ ಮೇಲೆ. ಅದಾದಮೇಲೆ ಮತ್ತು ಲೀಗಲ್ ಆ್ಯಕ್ಷನ್ ತೊಗೋಬೇಕು ಅಂಥೇಳಿ ಡಿಸೈಡ್ ಮಾಡಿದಾಗ ಇಲ್ಲಿ ಒರಿಜಿನಲ್ ಕಾಂಟ್ರಾಕ್ಟ್ಸ್ ಇದೆ, ಒಂದು ನಿಮಿಷ ಇಟ್ಕೊಳ್ಳಿ. ಈ ಸಾಫ್ಟ್ವೇರ್ ಕಂಪ್ನಿ ಜೊತೆಯಲ್ಲಿ ಅವ್ರು ಮಾಡಿಕೊಟ್ಟಿರೋದು ಒರಿಜಿನಲ್ ಕಾಂಟ್ರಾಕ್ಟ್ ಇದು, ಒರಿಜಿನಲ್ ಕಾಂಟ್ರಾಕ್ಟ್ ಇದೆ ಫಸ್ಟ್ ಒನ್. ಸೆಕೆಂಡ್ ಒನ್ನು, ಈ ಪ್ರಾಜೆಕ್ಟು ಸಾಫ್ಟ್ವೇರ್ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ ಅನ್ನೋದಕ್ಕೂ ಒಂದು ಕಾಂಟ್ರಾಕ್ಟು ಇದೆ. ಹದಿನೇಳು ಚೆಕ್ ಬೌನ್ಸ್ ಕೇಸ್ ಹಾಕಿದ್ದೀವಿ ನಾವೀಗ ಶಿವಮೊಗ್ಗ ಕೋರ್ಟಲ್ಲಿ. ಎಲ್ಲದರಲ್ಲೂ ಎನ್ ಬಿ ಡಬ್ಲ್ಯೂ ವಾರಂಟ್ ಆಗಿದೆ. ಪೊಲೀಸ್ನವರು ಹೈದರಾಬಾದಲ್ಲಿ ಅವ್ರ ಮನೆಗೆ ಹೋದರೆ ಅಲ್ಲಿಂದ ಎಸ್ಕೇಪ್ ಆಗಿ ಬೇರೆ ಕಡೆ ಹೋಗಿದ್ದಾರೆ. ತಿರು ಏನಕ್ಕೆ ಅಂತ ಹೇಳಿದ್ರೆ ಇದ್ದಾರೆ ಲೇಡಿ ಅಂತ ಹೇಳಿದ್ರೆ ಯೂಟ್ಯೂಬಲ್ಲಿ ಇಲ್ಲ ನಾನು ಎಲ್ಲರಿಗೂ ಇದು ಮಾಡ್ತೀನಿ, ದುಡ್ಡು ಕೊಡ್ತೀನಿ, ಇವರೆಲ್ಲ ಮೋಸ ಮಾಡ್ತಾ ಇದ್ದಾರೆ ಅಂತೇಳಿ ಇವ್ರ ವಿರುದ್ಧ ಹಾಕ್ತಾ ಇದ್ದಾರೆ.
ಅಲ್ಲ, ಕೋರ್ಟಲ್ಲಿ ಫೈನಲ್ ಆಗಿಲ್ಲಲ್ಲ, ಕೋರ್ಟಲ್ಲಿ ಇದೆಯಲ್ಲ.
ಕೋರ್ಟಲ್ಲಿ ಫೈನಲ್ ಆಗಿಲ್ಲ, ಎನ್ ಬಿ ಡಬ್ಲ್ಯೂ ಆಗಿದೆ ಅನ್ನೋ ವಿಚಾರಕ್ಕೋಸ್ಕರ ಅಷ್ಟೇ ಈ ಕೇಸ್ ಹಾಕಿದ್ದೀವಿ. ಹದಿನೇಳು ಚೆಕ್ ಕೇಸ್ ಹಾಕಿದ್ದೀವಿ, ಎನ್ ಬಿ ಡಬ್ಲ್ಯೂ ಆಗಿದೆ.
ಪ್ರೆಸ್ಸಿಂದ ನಿಮಗೇನಾಗ್ಬೇಕು ಸರ್?
ಅಲ್ಲ, ಪ್ರೆಸ್ಸಿಂದ ಏನಾಗಬೇಕಾದ್ರೆ ಈ ರೀತಿ ಎನ್ ಬಿ ಡಬ್ಲ್ಯೂ ಆಗಿದೆ ಇಂಥ ಕೇಸ್ಗಳಲ್ಲಿ ಅಂತ ಏನಾಗಿದೆ.
ಗೊತ್ತಾಗಬೇಕು. ಇವರೆಲ್ಲ ನಮಗೆ ನಮ್ಮ ಹೆಸರು ಹಾಳು ಮಾಡೋಕ್ಕೆ ಸರ್. ನಾವು ಇಬ್ಬರು, ನಾನು ಮೊಹಮ್ಮದ್ ಮುನೀಬ್ ಖಾನ್ ಅಂತ, ಇವರು ಮೊಹಮ್ಮದ್ ಅಖಿಲ್ ನಮ್ಮ ಪಾರ್ಟ್ನರು, ಡೈರೆಕ್ಟ್ರು, ಒನ್ ಹೆಲ್ಪ್ ಇದ್ರಿಂದ ನಾವು ಶಿವಮೊಗ್ಗದಿಂದ ಭಾರಿ ಕಷ್ಟದಿಂದ ಬೆಳೆದು ಬಂದಿರೋದು ಸರ್. ಈ ಲೆವೆಲ್ಲಿಗೆ ನಾವು ಭಾರಿ ಕಷ್ಟದಿಂದ ಗೌರ್ಮೆಂಟ್ ಕಂಪ್ನಿಗೂ ನಾವು ಕೆಲಸ ಮಾಡ್ತೀವಿ, ನಮ್ಮ ಕಂಪ್ನಿ ಗೌರ್ಮೆಂಟಿಗೂ ಕೆಲಸ ಮಾಡುತ್ತೆ, ಎಲ್ಲದಕ್ಕೂ ಕೆಲಸ ಮಾಡುತ್ತೆ ಸರ್. ಆದರೆ ಸರ್ ಈ ಲೆವೆಲಿಗೆ ನಾವು ಬಂದಿದ್ದೇವೆ ಅಂದರೆ ಆ ಕಷ್ಟ ಎಲ್ಲ ಪಟ್ಟಿ ನಾವು ಬಂದಿರೋದು. ಈ ಟೈಮಲ್ಲಿ ಇವ್ರು ಏನು ಮಾಡ್ತಾರೆ ಸರ್, ಇವ್ರು ಒಂದು ನಾಲ್ಕೈದು ಜನಂಗೆಲ್ಲ ಸೇರಿಸ್ಕೊಂಡ್ಬಿಟ್ಟು ಎಲ್ಲ ಇದು ಮಾಡೋದು, ವಾಟ್ಸಪ್ಪಲ್ಲಿ ಸುಮ್ಮ ಸುಮ್ಮನೆ ಫೋಟೋ ಎಡಿಟ್ ಮಾಡಿ ಎಲ್ಲ ಇದು ಮಾಡಿ, ಎ I ಎಲ್ಲ ಇದು ಮಾಡಿ ಅದರಲ್ಲೆಲ್ಲ ಹೆದರ್ಸೋದು, ಬ್ಲ್ಯಾಕ್ ಮೇಲ್ ಮಾಡೋದು ಎಲ್ಲದು ಈ ಥರ ಮಾಡ್ತಾಯಿದ್ದಾರೆ. ಅದಕ್ಕೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ ಎಲ್ಲದು. ಅದಕ್ಕೆ.